ಬೆಂಗಳೂರಿನ 3 ಕಡೆ Maharashtra ದ ಆಂಟಿ ನಾರ್ಕೋಟಿಕ್ಸ್ ಡ್ರಗ್ಸ್ ಫೋರ್ಸ್ನ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಸುಮಾರು 56 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಿರುವಂತಹ ಘಟನೆ ಬೆಂಗಳೂರಿನ 3 ಕಡೆ ನಡೆದಿರುವಂತದ್ದು. ಸದ್ಯಕ್ಕೆ ನಾನು ಘಟನೆ ನಡೆದಂತಹ ಒಂದು ಸ್ಥಳದಲ್ಲಿದ್ದೀನಿ. ಇದು ಬೆಂಗಳೂರಿನ Avalahalli police ಠಾಣಾ ವ್ಯಾಪ್ತಿಗೆ ಬರುವಂತಹ ಯರಪ್ಪನಹಳ್ಳಿಯಲ್ಲಿರುವಂತಹ ಒಂದು ಮನೆ. ಈ ಮನೆಯಲ್ಲಿ ಡ್ರಗ್ಸ್ ಅನ್ನ ಸ್ಟೋರ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಇನ್ನು 2 ಕಡೆಯಲ್ಲಿ ಡ್ರಗ್ಸ್ ಫ್ಯಾಕ್ಟರಿಯನ್ನ ಮಾಡ್ತಿದ್ದಂತಹ ಆರೋಪಿಗಳು ಅಲ್ಲಿ ಡ್ರಗ್ಸ್ ಅನ್ನ ತಯಾರು ಮಾಡಿ ನಂತರ ಅದನ್ನ ಇಲ್ಲಿಗೆ ತಗೊಂಡು ಬಂದು ಸ್ಟೋರ್ ಅನ್ನ ಮಾಡ್ತಾ ಇರ್ತಾರೆ. ಈ ಜಾಗಕ್ಕೂ ಸಹ Maharashtra ದ ಮಾದಕ ವಸ್ತು ನಿಗ್ರಹ ದಳದ ಅಧಿಕಾರಿಗಳು ಭೇಟಿ ನೀಡಿ ಇಲ್ಲಿನ ಸುಮಾರು 55 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಿರುವಂತದ್ದು. ಅಂದ್ರೆ ಈ ಒಂದು ಘಟನೆಯ ಹಿನ್ನೆಲೆಯನ್ನ ನೋಡೋದಾದ್ರೆ, ಇತ್ತೀಚೆಗೆ ಈ ಒಂದು ಜಾಗದಿಂದ ಮುಂಬೈಗೆ ಒಬ್ಬ ವ್ಯಕ್ತಿ ಡ್ರಗ್ಸ್ ಅನ್ನ ತಗೊಂಡು ಹೋಗ್ತಾನೆ. ಆ ಡ್ರಗ್ಸ್ ಅನ್ನ ತಗೊಂಡು ಹೋಗ್ಬೇಕಾದ್ರೆ ಅಲ್ಲಿ ಆತ ಸುಮಾರು 1.5 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಜೊತೆ ಅಬ್ದುಲ್ ಖಾದರ್ ಶೇಖ್ ಎಂಬಾತ ಸಿಕ್ಕಿ ಬೀಳ್ತಾನೆ Maharashtra ದ ನಾರ್ಕೋಟಿಕ್ಸ್ ವಿಭಾಗದ ಪೊಲೀಸರಿಗೆ. ತದನಂತರ ಆತನ ವಿಚಾರಣೆಯಲ್ಲಿ ಆತ ಬೆಳಗಾವಿಯ ಪ್ರಶಾಂತ್ ಯಲ್ಲಪ್ಪ ಪಾಟೀಲ್ ಎಂಬಾತನ ಹೆಸರನ್ನ ಬಾಯ್ಬಿಡ್ತಾನೆ. ಬಳಿಕ ಆ ಪ್ರಶಾಂತ್ ಯಲ್ಲಪ್ಪ ಪಾಟೀಲನ್ನ ಬಂಧಿಸಿದಂತಹ ಪೊಲೀಸರು ಆತ ಕೊಟ್ಟ ಮಾಹಿತಿ ಮೇರೆಗೆ ಬೆಂಗಳೂರಿನ 3 ಕಡೆಯಲ್ಲಿ ದಾಳಿಯನ್ನ ನಡೆಸ್ತಾರೆ. ಆ ಬೆಂಗಳೂರಿನ 3 ಕಡೆ ಅಂತ ಹೇಳಿದ್ರೆ, ಒಂದು ಬಾಗ್ಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಸ್ಪಂದನ ಲೇಔಟ್, ಮತ್ತೊಂದು ಕೊತ್ತನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಗೊಲ್ಲಹಳ್ಳಿ ಪ್ರದೇಶದ RJ event ಎಂಬ ಹೆಸರಿನ ಕಾರ್ಖಾನೆ, ಜೊತೆಗೆ ಈ ಒಂದು Avalahalli police ಠಾಣಾ ವ್ಯಾಪ್ತಿಯ ಯರಪ್ಪನಹಳ್ಳಿ ಮನೆಯಲ್ಲಿರುವಂತಹ ಈ ಮನೆ ಸುರೇಶ್ ಎಂಬ ಮಾರ್ವಾಡಿಗೆ ಸೇರಿದ್ದು ಎಂಬ ಮಾಹಿತಿ ಸಿಗ್ತಾ ಇರುವಂತದ್ದು. ಕೆಲ ವರ್ಷಗಳ ಹಿಂದೆ ಈ ಜಾಗದ ಸೈಟ್ ಅನ್ನು ತೆಗೆದುಕೊಂಡು ಆತ ಮನೆಯನ್ನ ಕಟ್ಕೊಂಡು ಫ್ಯಾಮಿಲಿ ಸಮೇತ ವಾಸ ಇರ್ತಾನೆ. ಜೊತೆಗೆ ಇದೇ ಒಂದು ಊರಿನಲ್ಲಿ, ಅಂದ್ರೆ ಯರಪ್ಪನಹಳ್ಳಿ ಊರಿನಲ್ಲಿ ಆತ ಹಾರ್ಡ್ವೇರ್ ಅಂಗಡಿಯನ್ನ ಇಟ್ಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಆದ್ರೆ ಇತ್ತೀಚೆಗೆ ಸುಮಾರು 6 ತಿಂಗಳ ಹಿಂದೆ ಈ ಮನೆಯನ್ನ ಬೇರೆಯವರಿಗೆ ಮಾರಾಟ ಮಾಡಿ ಆತ ಹಾರ್ಡ್ವೇರ್ ಅಂಗಡಿಗಳನ್ನು ಸಹ ಕ್ಲೋಸ್ ಮಾಡಿ ತೆರಳಿರ್ತಾನೆ. ಅದಾದ ನಂತರ ಇಲ್ಲಿಗೆ ಕೆಲವು ವ್ಯಕ್ತಿಗಳು ಬಂದು ಕೆಲವೊಂದು ವಸ್ತುಗಳನ್ನ ಆಗಾಗ ಇಟ್ಟು ಹೋಗ್ತಾ ಇರುವಂತ ಒಂದು ಮಾಹಿತಿ ಸಿಗ್ತಾ ಇದೆ. ಈ ಒಂದು ಮಾಹಿತಿಯನ್ನ ಅರಿತಂತಹ ಪೊಲೀಸರು ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸಿದ್ರು. ಇಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಿ ಈಗ ಮನೆಯ ಬೀಗವನ್ನು ಸಹ ಸೀಸ್ ಮಾಡಿರುವಂತಹ ದೃಶ್ಯವನ್ನ ಕಾಣಬಹುದು. ಡಿಸೆಂಬರ್ 25 ಮತ್ತು 26 2 ದಿನವೂ ಸಹ ಈ ಒಂದು ಮನೆ ಸೇರಿದಂತೆ ಇನ್ನು 2 ಕಡೆ ಕಾರ್ಖಾನೆ ಏನಿದೆ, 3 ಕಡೆ ದಾಳಿಯನ್ನ ನಡೆಸಿ ಈ ರೀತಿಯಾಗಿ ಪರಿಶೀಲನೆ ಕಾರ್ಯಾಚರಣೆಯನ್ನ ನಡೆಸಿರುವಂತದ್ದು. ಇದ್ರ ಜೊತೆಗೆ ಈ ಒಂದು ಡ್ರಗ್ಸ್ ದಂಧೆ ಏನಿದೆ, ಈ ದಂಧೆಯ ಒಟ್ಟು ಈಗ 4 ಅರೆಸ್ಟ್ ಆಗಿದ್ದಾರೆ. ಅಂದ್ರೆ ಬೆಂಗಳೂರಿನಲ್ಲಿ ಇಬ್ಬರು, ಜೊತೆಗೆ ಬೆಳಗಾವಿಯ ಪ್ರಶಾಂತ್, ಅದಕ್ಕಿಂತ ಮುಂಚೆ ಒಬ್ಬ ಸಿಕ್ಕಿ ಬಿದ್ದಂತಹ ವ್ಯಕ್ತಿ. ಇದನ್ನ ಬಿಟ್ಟು ಈ ಒಂದು ದಂಧೆಯ ಕಿಂಗ್ ಪಿನ್ಗಳಂತಂದ್ರೆ ಅವರು Rajasthan ಮೂಲದ ಯೋಗಿರಾಜ್ ಕುಮಾರ್ ಮತ್ತು ನಯನ್ ಪವಾರ್ ಎಂಬುದು ಗೊತ್ತಾಗಿದೆ. ಈ ಇಬ್ರು ದೇಶದ ನಾನಾ ಕಡೆ ಇದೇ ರೀತಿಯಾಗಿ ಡ್ರಗ್ಸ್ ಫ್ಯಾಕ್ಟರಿಗಳು, ಡ್ರಗ್ಸ್ ಸ್ಟೋರೇಜ್ ಗೋಡನ್ಗಳನ್ನು ಸಹ ಹೊಂದಿದ್ರು ಅನ್ನೋ ಒಂದು ಮಾಹಿತಿ ಸಿಕ್ಕಿದೆ. ಸದ್ಯಕ್ಕೆ Maharashtra ದ ನಾರ್ಕೋಟಿಕ್ಸ್ ವಿಭಾಗದ ಪೊಲೀಸರು ಈಗ 4ರನ್ನ ಬಂಧಿಸಿ ಈ ಇಬ್ಬರಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಬೆಂಗಳೂರಿನಲ್ಲಿ ಈ ಪ್ರಮಾಣದ ಡ್ರಗ್ಸ್ ಸಿಕ್ಕಿರುವಂತದ್ದು ಎಲ್ಲ ಒಂದು ಕಡೆ Bengaluru ಪೊಲೀಸರ ವೈಫಲ್ಯವನ್ನು ಸಹ ತೋರಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಡ್ರಗ್ಸ್ ಅನ್ನ Bengaluru ಪೊಲೀಸರು ಸೀಸ್ ಮಾಡಿದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಟ್ಟಿದ್ರು. ಆದ್ರೆ ಈಗ 3 ಕಡೆಯಲ್ಲಿ factory ಸಮೇತ ಒಂದು ಸ್ಟೋರೇಜ್ ಸಮೇತ Maharashtra ದ ಪೊಲೀಸರು ಬಂದು ಇಲ್ಲಿ ಡ್ರಗ್ಸ್ ಅನ್ನ ಸೀಸ್ ಮಾಡಿದ್ದಾರೆ. ಹೀಗಾಗಿ ಇದಕ್ಕೆ ಪ್ರಶ್ನೆ ಉಳಿದಿರುವಂತದ್ದು ಪೊಲೀಸರು ಏನ್ ಮಾಡ್ತಿದ್ರು ಅಂತ. ಸದ್ಯಕ್ಕೆ ಈ ಬಗ್ಗೆ ಪೊಲೀಸರು ಅಂದ್ರೆ ಬೆಂಗಳೂರಿನ ಪೊಲೀಸರು, ಸಿಸಿಬಿ ಪೊಲೀಸರು ಸಹ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ Maharashtra ಪೊಲೀಸರು ಕೂಡ ಕಿಂಗ್ ಪಿನ್ಗಳಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ.
ಕ್ಯಾಮರಾಮನ್ ರವಿಕುಮಾರ್ ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru.